ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕದಂಬ ಕನ್ನಡ ಜಿಲ್ಲೆಗಾಗಿ ಶಿರಸಿಯಲ್ಲಿ ಬೃಹತ್ ಪ್ರತಿಭಟನೆ, ಹೋರಾಟಕ್ಕೆ ದೈವಿ ಬಲ ನೀಡಿದ ಚಂಡಿಕಾಯಾಗದಲ್ಲಾದ ಹೂವಿನ ಪ್ರಸಾದ. ಮಹಿಳೆಯರು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು, ಶಾಸಕ ಭೀಮಣ್ಣ ನಾಯ್ಕ. ಅಂಕೋಲಾ ಪೊಲೀಸರಿಂದ ಮಹತ್ವದ ಕಾರ್ಯಾಚರಣೆ, ಓರ್ವ ಎಟಿಎಂ ಕಳ್ಳನ ಬಂಧನ. ಅಡಿಕೆ ಕ್ಯಾನ್ಸರ್ ಕಾರಕ ಎಂಬುದು ಯಾವುದೇ ಆಧಾರವಿಲ್ಲದೆ ನೀಡಿದ ಅವೈಜ್ಞಾನಿಕ ಹೇಳಿಕೆ, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಇಪ್ಪತ್ನಾಲ್ಕನೇ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿದ ಶಾಸಕ ಭೀಮಣ್ಣ ನಾಯ್ಕ. ಧರ್ಮ ಮಾರ್ಗದಲ್ಲಿ ನಡೆದರೆ ಪರದಲ್ಲೂ ಸುಖವಿದೆ, ಶ್ರೀ ಮಾಧವಾನಂದ ಭಾರತಿ ಸ್ವಾಮೀಜಿ. ಮತ್ತು ಕೋಲಸಿರ್ಸಿ ಶ್ರೀ ಮಾರಿಕಾಂಬಾ ದೇವಾಲಯದ ಕಾಮಗಾರಿ ವೀಕ್ಷಿಸಿದ ಶಾಸಕ ಭೀಮಣ್ಣ ನಾಯ್ಕ. ಪ್ರತ್ಯೇಕ ಜಿಲ್ಲೆ ಹೋರಾಟ ಇಲ್ಲಿಯವರೆಗೆ ಒಂದು ಲೆಕ್ಕ, ಇನ್ನು ಮುಂದೆ ಹೋರಾಟಕ್ಕೆ ಬೇರೆನೇ ಲೆಕ್ಕ. ಸಾಕ್ಷಾತ್ ಶ್ರೀ ಮಾರಿಕಾಂಬೆಯೇ ನಮಗೆ ಶುಭ ಆಶೀರ್ವಾದ ಮಾಡಿ ಹೋರಾಟಕ್ಕೆ ಆಶೀರ್ವದಿಸಿದ್ದಾಳೆ. ದೈವ ಬಲದೊಂದಿಗೆ ಜನಬಲ ಕೂಡಿದರೆ ಕದಂಬ ಕನ್ನಡ ಜಿಲ್ಲೆ ಹೋರಾಟ ಯಶಸ್ಸಾಗುವುದರಲ್ಲಿ ಸಂಶಯವಿಲ್ಲ ಎಂದು ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ನ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಹೇಳಿದರು. ಅವರು ನಗರದ ಶ್ರೀ ಮಾರಿಕಾಂಬಾ ದೇವಿ ಸನ್ನಿಧಿಯಲ್ಲಿ ಮಂಗಳವಾರ ಚಂಡಿಕಾಯಾಗ ನೆರವೇರಿಸಿ ದೇವಾಲಯದಿಂದ ಹೊರಟ ಮೆರವಣಿಗೆಯಲ್ಲಿ ಭಾಗಿಯಾಗಿ ಮಾತನಾಡಿದರು. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಘಟ್ಟದ ಮೇಲಿನ ಎಲ್ಲಾ ತಾಲೂಕುಗಳನ್ನು ಒಳಗೊಂಡು ಕದಂಬ ಕನ್ನಡ ಜಿಲ್ಲೆ ಆಗಬೇಕಿದೆ. ಕದಂಬರು ಆಳಿದ ನೆಲ ಇದು, ತಾಯಿ ಕನ್ನಡಾಂಬೆಯ ಪುಣ್ಯಭೂಮಿಯೂ ಹೌದು. ಹಾಗಾಗಿ ಈ ಪ್ರತ್ಯೇಕ ಜಿಲ್ಲೆಗೆ ಕದಂಬ ಕನ್ನಡ ಜಿಲ್ಲೆ ಎಂದು ಘೋಷಿಸಬೇಕು ಎಂಬುದು ಎಲ್ಲಾ ತಾಲೂಕಿನ ಜನರ ಆಗ್ರಹವೂ ಆಗಿದೆ. ಶ್ರೀ ಮಾರಿಕಾಂಬಾ ದೇವಾಲಯದ ಸನ್ನಿಧಿಯಲ್ಲಿ ಚಂಡಿಕಾ ಯಾಗದ ಶುಭ ಸಂದರ್ಭದಲ್ಲಿ ಪುರೋಹಿತರು ಕದಂಬ ಕನ್ನಡ ಜಿಲ್ಲೆಯಾಗಬೇಕೆಂದು ಪ್ರಾರ್ಥನೆ ಸಲ್ಲಿಸುವ ಹೊತ್ತಿಗೆ ಶ್ರೀ ದೇವರ ಕಲಶದ ಮೇಲಿಟ್ಟ ಹೂವಿನ ಮಾಲೆಗಳು ಪ್ರಸಾದ ರೂಪದಲ್ಲಿ ಬಿದ್ದದ್ದು ನೆರೆದಿದ್ದ ಭಕ್ತರಲ್ಲಿ, ಕಾರ್ಯಕರ್ತರಲ್ಲಿ ಸಂಚಲನದ ಜೊತೆಗೆ ಆನಂದ ಬಾಷ್ಪಕ್ಕೆ ಕಾರಣವಾಯಿತು. ನೇತೃತ್ವ ವಹಿಸಿದ್ದ ಅನಂತಮೂರ್ತಿ ಹೆಗಡೆ ಚಂಡಿಕಾ ಯಾಗ ನೆರವೇರಿಸಿದ ಪವಿತ್ರ ಬಿಳಿಬಟ್ಟೆಯಲ್ಲಿಯೇ ಬರಿಗಾಲಿನಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದು ಎಲ್ಲರ ಗಮನ ಸೆಳೆಯಿತು.
ಓಂ ಅದುವಿಸ್ತಾರ ವದನ ಜಿಗ್ವಾದ ರಣಭೀಷಣ ನಿಮಗ್ನ ರಕ್ತ ನಯನ ಅನಾಥ ಪುರುಷ ಸ್ವಾಹ.
ಓಂ ವಾರ್ಣಿಗ್ರಹಂ ವಿಗ್ರಹ ಯೋಗಂಡ ಸಮನ್ವಿತಾನ ಸಮಾದಾಯ ಕಲ್ಪೇನ ಮುಖೇ ನಿಕ್ಷೇಪವಾರಣ. ಓಂ ಏಕಂ ಜಿಗ್ರಹ ಕೇಶಿ ಜಿಗ್ರೀವಾಯ ಮಧಚಾರ ವಾಚಾ ಪರಮ ಆದೇನಾಗ್ನ ದೇವಾಯ ಮಧುರಾನ್ಯ ಅಪವಿಶುದ್ಧ ಮಧುಭೀಷಣ ಸ್ವಾಹ.
ಹೋರಾಟವನ್ನ ನಾವೆಲ್ಲರೂ ಕೂಡ ಸೇರ್ಕೊಂಡು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟ ಹೇಳುವಂತಹದ್ದು ಶೀಘ್ರದಲ್ಲಿ ಫಲಕಾರಿಯಾಗಬೇಕು. ಅದಲ್ಲದೆ ನಮಗೆ ಯಾವುದೇ ರೀತಿಯಾದಂತಹ ಹೋರಾಟಗಾರರಿಗಾಗಲಿ ಯಾರಿಗೂ ಕೂಡ ಯಾವುದೇ ರೀತಿಯಾದಂತಹ ತೊಂದರೆ ಬಾರದೇ.
ಉದಯವಾಗಲಿ, ಕನ್ನಡ ಜಿಲ್ಲೆ ಉದಯವಾಗಲಿ. ಬಂಧುಗಳೇ, ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಹಲವಾರು ಸಂಕರಾಗಿ ಈ ಒಂದು ಹೋರಾಟಕ್ಕೆ ಕದಂಬ ಕನ್ನಡ ಸೇನೆಯ ಸೇನಾನಿಗಳಾಗಿ ಆಗಮಿಸಿದ್ದೀರಿ. ಇಲ್ಲಿ ಯಾರು ಕೂಡ ಯಾರು ಹೆಚ್ಚು ಯಾರು ಕಮ್ಮಿ ಅಲ್ಲ, ಪ್ರತಿಯೊಬ್ಬರು ಕೂಡ ಕದಂಬ ಕನ್ನಡ ಸೇನಾನಿಗಳು. ಯಾರೇ ಪ್ರತಿಯೊಬ್ಬರು ಕೂಡ ಕದಂಬ ಕನ್ನಡ ಸೇನಾನಿಗಳು. ಸನ್ನಿಧಾನದಲ್ಲಿ ಬೆಳಗ್ಗೆಯಿಂದ ಪ್ರಾರಂಭ ಮಾಡಿ ನಿನ್ನೆ ಸಾಯಂಕಾಲ ವಿಶೇಷವಾದಂತಹ ಪಾರಾಯಣ, ಇವತ್ತಿನ ದಿವಸ ಬೆಳಗ್ಗೆ ತಾಯಿ ಮಾರಿಕಾಂಬೆಯ ನವಚಂಡಿಕಾ ಯಾಗವನ್ನ ಈಗಾಗಲೇ ಪೂರ್ಣಗೊಳಿಸಿದ್ದೇವೆ. ಪೂರ್ಣಗೊಳಿಸಿ ಪೂರ್ಣಾಹುತಿಯನ್ನು ಮಾಡಿದ್ದಾಗಿದೆ. ತಾಯಿಯ ಆಶೀರ್ವಾದ ಪಡ್ಕೊಂಡಿದ್ದೇವೆ. ದಿವಸ ತಾಯಿಯ ಮಾರಿಕಾಂಬೆ ಸನ್ನಿಧಾನ ಹೇಳ್ತಾ ಇದ್ದೇನೆ, ಇಟ್ಟು ಇಷ್ಟು ದಿವಸದ ಜಿಲ್ಲಾ ಹೋರಾಟದ ಲೆಕ್ಕವೇ ಬೇರೆ, ಇನ್ನು ಮೇಲಿನ ಲೆಕ್ಕವೇ ಬೇರೆ. ಯಾಕೆ ಅಂದ್ರೆ ನಮ್ಮ ಒಟ್ಟಿಗೆ ನಮ್ಮ ಹಿಂದೆ ಯಾರಿದ್ದಾರೆ ಗೊತ್ತಾ? ತಾಯಿ ಮಾರಿಕಾಂಬ ಇದ್ದಾರೆ. ಯಾವ ಉದ್ದೇಶಕ್ಕೆ ದೈವದ ದೇವರ ಆಶೀರ್ವಾದ ಇರುತ್ತೋ ಅದು ನೂರಕ್ಕೆ ನೂರರಷ್ಟು ಯಶಸ್ವಿ ಆಗತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅಂದ್ರೆ ಜನ ಈ ದುಃಖ ಅನುಭವಿಸ್ತಾ ಇರ್ತೀರಿ. ಪ್ರತಿಯೊಂದು ಕೆಲಸಕ್ಕೂ ಕೂಡ ನಾವು ಕಾರವಾರಕ್ಕೆ ಹೋಗ್ಬೇಕು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಲ್ಲವೂ ಇದೆ, ಆದ್ರೆ ನಮ್ಮ ಹತ್ರ ಏನೂ ಇಲ್ಲ. ನಮ್ಮ ಜಿಲ್ಲೆಗೆ ಒಂದೇ ಮಾತರಂ ರೈಲಿದೆ, ಎಲ್ಲಿದೆ? ಕಾರವಾರಕ್ಕಿದೆ. ನಮ್ಮ ಜಿಲ್ಲೆಗೆ ಮೆಡಿಕಲ್ ಕಾಲೇಜಲ್ಲಿ.
ನಾವು ತಯಾರು ಮಾಡಿ ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ಪ್ರತ್ಯೇಕ ಪ್ರತ್ಯೇಕ ಕದಂಬ ಕನ್ನಡ ಜಿಲ್ಲೆ ಹೋರಾಟದ ಸಮಿತಿ ರಚನೆ ಮಾಡಿ ನಮ್ಮ ಹೋರಾಟವನ್ನು ಬೃಹತ್ತಾಗಿ ಮಾಡುವಂತ ಉದ್ದೇಶ ಇದೆ. ಇವತ್ತಿನ ದಿವಸ ಜನ ಕಡಿಮೆ ಇರಬಹುದು, ಆದ್ರೆ ಜನರ ಮನಸ್ಸಲ್ಲಿದೆ. ಅವರೆಲ್ಲರೂ ಕೂಡ ಎಷ್ಟೋ ಜನ ಮನೆಯಲ್ಲೇ ಕುಳಿತು ಯೋಚನೆ ಮಾಡ್ತಾ ಇರ್ತಾರೆ ಜಿಲ್ಲೆ ಆಗ್ಬೇಕು ಅಂತ ಹೇಳಿ. ಆದ್ರೆ ಬರ್ಲಿಕ್ಕೆ ಅವರಿಗೆ ಸಮಯ ಸಿಕ್ಕಿರೋದಿಲ್ಲ. ಒಂದು ಕತೆ ನೆನಪಾಗ್ತದೆ. ಒಂದು ಚಿಕ್ಕ ಹುಲಿ ತಪ್ಪಾಗಿ ಹೋಗಿ ಜಿಂಕೆಯ ಜಿಂಕೆ ಹಿಂಡೆಲ್ಲ ಹೋಗಿ ಸೇರ್ಕೊಬಿಡ್ತದೆ. ಅದು ದೊಡ್ಡಾಗಿರ್ತದೆ. ದೊಡ್ಡಾದ್ರೂ ಕೂಡ ಅದು ಜಿಂಕೆ ಹಾಗೆ ವ್ಯವಹರಿಸ್ತಾ ಇರ್ತದೆ. ಅದು ನೋಡಿದಂತ ಇನ್ನೊಂದು ಹುಲಿ ಹೋಗಿ ಹೇಳ್ತದೆ, ನೋಡು ನೀನು ಜಿಂಕೆ ಅಲ್ಲ, ನೀ ಹುಲಿ, ನೀನು ಬೇಟೆ ಆಡಬೇಕು, ನಿನ್ನ ಹುಲಿಯ ರೀತಿಯಲ್ಲಿ ನೀನು ವರ್ತನೆ ಮಾಡಬೇಕು ಅಂತ ಹೇಳಿ. ಇಲ್ಲ ಇಲ್ಲ, ನಾ ಜಿಂಕೆ, ನಾ ಜಿಂಕೆ ಅಂತ ಹೇಳ್ತಾ ಇರ್ತದೆ. ಆಗ ಹುಲಿ ನೀರಿಗೆ ಕರ್ಕೊಂಡು ಹೋಗೋದು ಮುಖವನ್ನು ತೋರಿಸಿ, ನೀನು ಹುಲಿ, ನೀನು ಇಷ್ಟೊಂದು ಶಕ್ತಿ ಇದೆ, ಅಗಾಧವಾದಂತಹ ಚೈತನ್ಯ ಇದೆ, ನೀನು ಬೇಟೆ ಆಡಬೇಕು, ಬೇಟೆ ಆಡಬಹುದು ಅಂತ ಹೇಳಿ ಹೇಳಿದಾಗ ಅದರ ಶಕ್ತಿಯನ್ನು ತೋರಿಸ್ಕೊಟ್ಟಾಗ ಅದು ಬಹಳ ಅತ್ಯಂತ ದೊಡ್ಡ ಪರಾಕ್ರಮದ ಸಾಧನೆಯನ್ನು ಮಾಡ್ತದೆ. ಅದೇ ರೀತಿ ನಮ್ಮಲ್ಲೆಲ್ಲರೂ ಕೂಡ ಹೋರಾಟಗಾರರೇ, ನಮ್ಮೆಲ್ಲರೂ ಕೂಡ ಶಕ್ತಿವಂತರೇ. ಏನಾಗಿದೆ ಅಂತಂದ್ರೆ ಇನ್ನೂರು ವರ್ಷಗಳ ದಾಸ್ಯದ ಜೀವನದಿಂದ ನಮ್ಮಲ್ಲಿ ನಕಾರಾತ್ಮಕ ಭಾವನೆ ಬಂದ್ಬಿಟ್ಟಿದೆ. ಬ್ರಿಟಿಷ್ ನೋಡಿ ಎಷ್ಟು ಜನ ಬಂದ್ರು, ಇನ್ನೂರ ಮುನ್ನೂರು ಜನ ಬಂದು ನಮ್ಮ ದೇಶವನ್ನು ಇನ್ನೂರು ವರ್ಷಗಳ ಕಾಲ ಆಳಿದ್ರು. ನಾವು ಸಹಿಸ್ಕೊಳ್ತಾ ಇದ್ವಿ. ಯಾವುದೋ ಒಂದು ದೆಹಲಿಯಲ್ಲಿ ಒಂದು ಲಕ್ಷ ಜನ ಇರುವಂತಹ ಒಂದು ಭಾರತೀಯರ ಮುಂದ್ಗಡೆ ಮೂವತ್ತು ಜನ ಇರುವಂತಹ ಬ್ರಿಟಿಷರು ಅವರಿಗೆ ಈ ಬಾ ಈ ಒಂದು ಲಕ್ಷ ಜನ ಭಾರತೀಯರ ಶಿಕ್ಷೆ ಕೊಡುವಂತಹ ಪರಿಸ್ಥಿತಿ ನೋಡಿದ್ದೇವೆ. ಇವರು ತಿರುಗಿ ಬಿದ್ದು ಒಂದೇ ಸಲ ಅವ್ರನ್ನ ಅಟ್ಯಾಕ್ ಮಾಡಿದ್ರೆ ಎಲ್ಲರೂ ಕೂಡ ಅವರು ಸತ್ತು ಹೋಗ್ತಿದ್ರು. ನಮ್ಮ ಸ್ವಭಾವ ಏನಂತಂದ್ರೆ ಎಲ್ಲವನ್ನೂ ಕೂಡ ಸಹಿಸ್ಕೊಳ್ತೇವೆ. ನಮ್ಮ ಮುಂದೆ ಇಷ್ಟೊಂದು ಜನ ಪ್ರತಿನಿತ್ಯ ಸಾಯ್ತಾ ಇದ್ರು ಕೂಡ ನಮಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಮೆಡಿಕಲ್ ಕಾಲೇಜ್ ಬೇಕು ಅಂದ್ರೂ ಕೂಡ ನಾವು ಸುಮ್ಮನೆ ನಾವು ಸಹಿಸಿಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದೇವೆ. ಈ ರೀತಿಯಲ್ಲಿ ನಮ್ಮ ವರ್ತನೆ ಸರಿಯಲ್ಲ. ನಮ್ಮ ಶಕ್ತಿಯನ್ನು ನಾವು ಅರ್ಥ ಮಾಡಿಕೊಂಡು ನಾವು ಗಟ್ಟಿಯಾಗಿ ಹೋರಾಟ ಮಾಡುವಂತ ಕೆಲಸವನ್ನು ಮಾಡಬೇಕು.
ಅಂಬೇಡ್ಕರ್ ಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಯೋಜನೆಯಿಂದ ನಡೆದ ಮಹಿಳಾ ವಿಚಾರಗೋಷ್ಠಿ ಮತ್ತು ಸಮಾವೇಶದಲ್ಲಿ ಸಾಹಸಿ ಮಹಿಳೆ ಶ್ರೀಮತಿ ಗೌರಿ ಚಂದ್ರಶೇಖರ್ ನಾಯ್ಕ್, ಸ್ವ ಉದ್ಯೋಗ ಸಾಧಕಿ ಶ್ರೀಮತಿ ಚಂದ್ರಕಲಾ ಚಂದ್ರಪ್ಪ ಚಕ್ರಶಾಲಿ ಹಾಗೂ ವಿಶೇಷ ಚೇತನ ಸ್ವ ಉದ್ಯೋಗಿ ಶಿವಲೀಲಾ ಗುರುಸಿದ್ದ ಕಬ್ಬೂರ್ ಅವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಭೀಮಣ್ಣ ಟಿ ನಾಯ್ಕರು, ಮಹಿಳೆಯರು ಶಿಕ್ಷಣವಂತರಾಗಬೇಕು, ಅವರು ಕೌಶಲ್ಯಯುತ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡುವುದರಿಂದ ಆರ್ಥಿಕವಾಗಿ ಸಬಲರಾಗುತ್ತಾರೆ. ಈ ಹಿನ್ನೆಲೆಯಲ್ಲಿ ಧರ್ಮಸ್ಥಳದ ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಮತ್ತು ಡಾಕ್ಟರ್ ಹೇಮಾವತಿ ಹೆಗಡೆಯವರು ದೇವರು ಮೆಚ್ಚುವಂತ ಕೆಲಸ ಮಾಡುತ್ತಿದ್ದಾರೆಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಈಗ ಬಂದ್ರಲ್ಲ.
ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಏನು ಹಿಂದಿರ್ತಕ್ಕಂಥ ವರ್ಗಗಳಿಗೆ ಎಲ್ಲ ರೀತಿಯ ಶಕ್ತಿಯನ್ನು ಕೊಟ್ಟಿರುವಂತಹದ್ದು ಪೂಜ್ಯರು, ಪೂಜ್ಯರ ಆಶೀರ್ವಾದದಿಂದ ಇಷ್ಟೊಂದು ದೊಡ್ಡ ಸಭೆ ಸಾಧ್ಯ. ಮಂಜುನಾಥ ಸ್ವಾಮಿಯ ಆಶೀರ್ವಾದ ಅನ್ನೋದನ್ನ ನಾನು ಬಹಳ ಭಕ್ತಿಯಿಂದ ಹೇಳಕ್ಕೆ ಬಯಸ್ತೇನೆ. ಆ ರೀತಿಯ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ, ಯಾವುದೇ ಕೆಲಸ ಇರ್ತಕ್ಕಂಥ ಸಂದರ್ಭದಲ್ಲಿ ಆಕೆ ಆ ಕೈಗಳಿಗೆ ಕೆಲಸವನ್ನು ಕೊಟ್ಟಿರ್ತಕ್ಕಂಥ ಧರ್ಮಸ್ಥಳ ಸ್ವಸಹಾಯ ಸಂಘಗಳೇನಿದ್ವು ಅವು ಬಹಳ ಅರ್ಥಪೂರ್ವಕವಾಗಿ ಯಾವುದೇ ಒಂದು ಸಮಾಜದ ಕಳಂಕ ಇಲ್ಲದೇ ಯಾರು ಆರ್ಥಿಕವಾಗಿ ಹಿಂದೆ ಇದ್ದಾರೋ ಅವರಿಗೆ ಆರ್ಥಿಕ ಶಕ್ತಿಯನ್ನ, ಸದೃಢತೆಯನ್ನ ಕೊಟ್ಟಿರುವಂತಹದ್ದು ಮಾನ್ಯ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದ ನಮ್ಮ ನಮ್ಮ ನಿಮ್ಮೆಲ್ಲರ ಮೇಲೆ ಕೂಡ ಇದೆ. ಅವರ ಆಶೀರ್ವಾದ ಇವತ್ತು ಇಷ್ಟು ಶಕ್ತಿಯುತವಾಗಿ ಇವತ್ತು ಮಹಿಳೆಯರು, ತಾಯಂದಿರು ಇಲ್ಲಿ ಬಂದಿದ್ದಾರೆ ಅಂತಂದ್ರೆ ಅದು ಭಗವಂತನ ಆಶೀರ್ವಾದ, ಸೃಷ್ಟಿ, ಶ್ರೀಮತಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ವೀರೇಂದ್ರ ಹೆಗ್ಗಡೆಯವರ ಮುಂದಾಲೋಚನೆ ಇದೆಯೋ ಅದು ಇಲ್ಲಿಯ ತನಕ ನಿಲ್ಲಿಸಿದೆ ಅನ್ನುವಂಥದ್ದು ನನ್ನ ಅನಿಸಿಕೆ. ನಾನು ಶಿರಸಿಯಲ್ಲಿ ಪಾಲ್ಗೊಂಡೆ, ಬಹುಶಃ ಸಿದ್ದಾಪುರದಲ್ಲಿ ಕೆಳೆಯ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೆ. ನಾನು ಬಹಳಷ್ಟು ಯೋಜನೆಗಳ ಮುಖಾಂತರ ಇವತ್ತು ಸಮಾಜಕ್ಕೆ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಧರ್ಮಸ್ಥಳ ಸ್ವಸಹಾಯ ಸಂಘ, ಗ್ರಾಮೋದ್ಯೋಗಿ ಸಂಘ ಏನಿದಾವೋ ಇದನ್ನ ನಾವೆಲ್ಲರೂ ಕೂಡ ಬಹಳ ಮೆಚ್ಚುವಂತಹದ್ದು. ಒಂದು ಕಡೆ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡಲು ಆಗದೇ ಇರುವಂತಹ ಕೆಲಸ ಇವತ್ತು ಮಾನ್ಯ ಪೂಜ್ಯ ವೀರೇಂದ್ರ ಆಶೀರ್ವಾದದಿಂದ ಅದನ್ನೆಲ್ಲವೂ ಕೂಡ ನಾವು ಪಡೆದಿದ್ದೀವಿ.
ಅಂಕೋಲಾ ಪೊಲೀಸರು ನಡೆಸಿದ ಮಹತ್ವದ ಕಾರ್ಯಾಚರಣೆಯಲ್ಲಿ ಜನರಿಗೆ ಮೋಸದಿಂದ ನಕಲಿ ಎಟಿಎಂ ಕಾರ್ಡ್ ನೀಡಿ ಅವರಿಂದ ಪಡೆದ ಅಸಲಿ ಎಟಿಎಂ ಕಾರ್ಡ್ನಿಂದ ಹಣ ತೆಗೆಯುತ್ತಿದ್ದ ಓರ್ವ ಅಂತರ್ಜಿಲ್ಲಾ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಅರುಣ್ ಮಲ್ಲೇಶಪ್ಪ ಬಂಧಿತ ಆರೋಪಿಯಾಗಿದ್ದಾನೆ. ಈ ಆರೋಪಿ ಅಂಕೋಲಾದಲ್ಲಿ ಸುರೇಖಾ ನಾಯ್ಕ್ ಎಂಬುವವರು ಎಟಿಎಂನಿಂದ ಹಣ ತೆಗೆಯುತ್ತಿದ್ದ ಸಂದರ್ಭದಲ್ಲಿ ಅವರಿಗೆ ಸಹಾಯ ಮಾಡುವ ನೆಪದಲ್ಲಿ ಎಟಿಎಂ ಕಾರ್ಡ್ ಬದಲಿಸಿ ನಲವತ್ತು ಸಾವಿರ ರೂಪಾಯಿ ಯಾಮಾರಿಸಿದ್ದ. ಇದೇ ರೀತಿಯಾಗಿ ಕುಮಟಾದಲ್ಲಿ ಉಮೇಶ್ ಗೌಡ ಎಟಿಎಂನಿಂದ ಹಣ ತೆಗೆಯುತ್ತಿದ್ದ ಸಂದರ್ಭದಲ್ಲಿ ಹೀಗೆ ಮೋಸ ಮಾಡಿ ಅವರ ಎಟಿಎಂನಿಂದ ಮೂವತ್ತೇಳು ಸಾವಿರ ರೂಪಾಯಿ ಲಪಟಾಯಿಸಿದ್ದ ಬಗ್ಗೆ ದೂರು ದಾಖಲಾಗಿತ್ತು. ಆರೋಪಿಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ನಗದು, ಒಂದು ಮೊಬೈಲ್ ಮತ್ತು ಎಸ್ಬಿಐ ಬ್ಯಾಂಕ್ನ ಎಟಿಎಂ ಕಾರ್ಡ್ ವಶಕ್ಕೆ ಪಡೆಯಲಾಗಿದೆ. ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ಇವರ ಸಮರ್ಥವಾದ ಮಾರ್ಗದರ್ಶನ, ಡಿವೈಎಸ್ಪಿ ಗಿರೀಶ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಪಿಐ ಚಂದ್ರಶೇಖರ್ ಮಠಪತಿ, ಪಿಎಸ್ಐಗಳಾದ ಜಯಶ್ರೀ ಪ್ರಭಾಕರ್, ಉದ್ದಪ್ಪ ದರೆಪ್ಪನವರ್ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ವಿಶ್ವ ಆರೋಗ್ಯ ಸಂಸ್ಥೆಯ ಅಂಗಸಂಸ್ಥೆಯಾದ International Agency for Research and Cancer ನೀಡಿರುವ ಅಡಿಕೆ ಕ್ಯಾನ್ಸರ್ ಕಾರಕ ಎಂಬುದು ಯಾವುದೇ ಆಧಾರವಿಲ್ಲದೆ ನೀಡಿದ ಅವೈಜ್ಞಾನಿಕ ವರದಿಯಾಗಿರುತ್ತದೆ. ಈ ವಿಷಯವನ್ನು ಮುಖ್ಯಮಂತ್ರಿಗಳು ಗಂಭೀರವಾಗಿ ಪರಿಗಣಿಸಬೇಕೆಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮನವಿ ಮಾಡಿದ್ದಾರೆ. ಈಗಾಗಲೇ ಕ್ಯಾಂಪ್ಕೋ ಹಾಗೂ ಅನೇಕ ವಿಶ್ವವಿದ್ಯಾಲಯಗಳು ಅಡಿಕೆ ಮೇಲೆ ಸಂಶೋಧನೆಗಳನ್ನು ಕೈಗೊಂಡು ಅಡಿಕೆಯು ಕ್ಯಾನ್ಸರ್ ಕಾರಕವಲ್ಲ ಎಂಬ ವರದಿಯನ್ನು ನೀಡಿದೆಯಲ್ಲದೆ ಔಷಧೀಯ ಗುಣಗಳು ಸಹ ಅಡಿಕೆಯಲ್ಲಿರುವ ಬಗ್ಗೆ ಉಲ್ಲೇಖಿಸಿರುತ್ತಾರೆ. ಇಂತಹ ಯಾವುದೇ ವೈಜ್ಞಾನಿಕ ಸಂಶೋಧನೆಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಅಂಗಸಂಸ್ಥೆಯು ವರದಿ ನೀಡಿರುವುದು ಸಮಂಜಸವೆನಿಸುವುದಿಲ್ಲ. ಈ ವಿಷಯಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಗೂ WHO ಸಂಸ್ಥೆಗೆ ತಿಳಿಸುವ ಮತ್ತು ಅವರಿಗೆ ಮನವರಿಕೆಯನ್ನು ಸಹ ಮಾಡುವ ಪ್ರಯತ್ನ ನಡೆಯುತ್ತಿದೆ. ಸಾವಿರಾರು ವರ್ಷಗಳಿಂದ ಅಡಿಕೆ ಬಳಕೆಯಲ್ಲಿದ್ದು ಪೂಜನೀಯ ಸ್ಥಾನದಲ್ಲಿದೆ. ತಂಬಾಕು ಬೇರ್ಪಟ್ಟ ಅಡಿಕೆ ಯಾವುದೇ ಕಾರಣಕ್ಕೂ ಆರೋಗ್ಯಕ್ಕೆ ಹಾನಿಕಾರಕವಲ್ಲ ಎಂಬುದು ಅನೇಕ ಸಂಶೋಧನೆಗಳಿಂದ ಹಾಗೂ ವೈಜ್ಞಾನಿಕವಾಗಿಯೂ ದೃಢಪಟ್ಟಿದೆ. ಈ ಅಂಶವನ್ನು ವೈಜ್ಞಾನಿಕ ಸಂಶೋಧನೆಯ ಅಂಶಗಳನ್ನು ಮುಂದಿಟ್ಟು ಕೇಂದ್ರ ಸರ್ಕಾರದ ಆರೋಗ್ಯ ಇಲಾಖೆಯ ಗಮನಕ್ಕೆ ತಂದಿರುವುದಾಗಿ ಅವರು ತಿಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಮೂರು ಮತ್ತು ನಾಲ್ಕರಂದು ಸಿರ್ಸಿಯಲ್ಲಿ ನಡೆಯಲಿರುವ ಉತ್ತರ ಕನ್ನಡ ಜಿಲ್ಲಾ ಇಪ್ಪತ್ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಆಮಂತ್ರಣ ಪತ್ರಿಕೆಯನ್ನು ಶಾಸಕ ಭೀಮಣ್ಣ ಟಿ ನಾಯ್ಕ್ ತಾಲೂಕು ಆಡಳಿತ ಕಚೇರಿಯಲ್ಲಿ ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷೆ ಶರ್ಮಿಳಾ ಮಾದನಗೆರೆ, ಉಪಾಧ್ಯಕ್ಷ ರಮಾಕಾಂತ್ ಭಟ್, ಎಸಿ ಕಾವೇರಾಣಿ, ತಹಶೀಲ್ದಾರ್ ಶ್ರೀಧರ ಮುಂದಲಮನಿ, ಸ್ಕಾಡ್ವೆಸ್ ಕಾರ್ಯದರ್ಶಿ ಡಾಕ್ಟರ್ ವೆಂಕಟೇಶ್ ನಾಯ್ಕ್, ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ, ಕಸಾಪ ತಾಲೂಕಾ ಅಧ್ಯಕ್ಷ ಜಿ ಸುಬ್ರಾಯ್ ಭಟ್ ಮಕ್ಕಳ ಸೇರಿದಂತೆ ಹಿರಿಯ ಅಧಿಕಾರಿಗಳು, ಹಿರಿಯ ಬರಹಗಾರರು, ಸಂಘಟನೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಮತ್ತು ನಾಲ್ಕನೇ ತಾರೀಕು ನಡೆಸಬೇಕಂತ ಉದ್ದೇಶದಿಂದ ಹಲವಾರು ಸಭೆಗಳನ್ನು ಮಾಡೋದ್ರ ಮುಖಾಂತರ ವ್ಯವಸ್ಥಿತವಾಗಿರ್ತಕ್ಕಂಥ ತಯಾರಿಯನ್ನು ತಾವೆಲ್ಲರೂ ಕೂಡ ಮಾಡಿದಿರಿ. ಈಗಾಗಲೇ ಕರಪತ್ರಗಳ ಬಿಡುಗಡೆಯನ್ನು ಮಾಡಿ ಈ ಕರಪತ್ರಗಳು ಜಿಲ್ಲೆಯ ಎಲ್ಲ ವ್ಯಕ್ತಿಗಳು ಮತ್ತು ಎಲ್ಲ ಆಹ್ವಾನಿತ ವ್ಯಕ್ತಿಗಳಿಗೆ ಆದಷ್ಟು ಬೇಗ ಮುಟ್ಟಿಸುವಂಥ ವ್ಯವಸ್ಥೆ ಮಾಡ್ತೀರಿ. ಆದಷ್ಟು ಬೇಗ ಮುಟ್ಟುವ ಹಾಗೆ ಮಾಡಿ. ಯಾಕೆ ಭಾಳಷ್ಟು ಕಡೆ ಮಾಡಿದಾಗ ದಿನ ದಿನ ಸಮಯ ಭಾಳ ಇಲ್ಲ, ಆದರೂ ಕೂಡ ನೋಡಿ ಸಾಧ್ಯ ಆದಷ್ಟು ಮುಟ್ಟಿಸುವಂಥ ಕೆಲಸವನ್ನು ತಾವು ಮಾಡಿ. ಇದರಲ್ಲಿ ಮಾತಾಡುವಂಥದ್ದು ಏನು ಅಷ್ಟೇನಿಲ್ಲ ಅಂತ ನನ್ನ ಅನಿಸಿಕೆ. ಈಗಾಗಲೇ ಸಮ್ಮೇಳನದ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಎ ಸಿಯವರು, ತಹಸೀಲ್ದಾರು.
ಧರ್ಮ ಮಾರ್ಗದಲ್ಲಿ ನಡೆದರೆ ಇಹದಲ್ಲೂ ಪರದಲ್ಲೂ ಸುಖ ಎಂದು ಶ್ರೀ ಮನ್ನಲೆ ಮಾವು ಮಠದ ಶ್ರೀ ಮಾಧವಾನಂದ ಭಾರತಿ ಮಹಾಸ್ವಾಮೀಜಿಗಳು ನುಡಿದರು. ಅವರು ತಾಲೂಕಿನ ಕಲಗದ್ದೆಯ ಶ್ರೀ ನಾಟ್ಯ ವಿನಾಯಕ ಶ್ರೀ ರಾಜರಾಜೇಶ್ವರಿ ದೇವಾಲಯದಲ್ಲಿ ನಡೆದ ಕಾರ್ತಿಕ ದೀಪೋತ್ಸವದ ವರ್ಷ ಪರ್ಯಂತ ನಡೆದ ಗಾಯತ್ರಿ ಮಹಾಸತ್ರದಲ್ಲಿ ಸಂಪೂರ್ಣವಾಗಿ ತೊಡಗಿಕೊಂಡ ಭಕ್ತರಿಗೆ ಆಶೀರ್ವಾದ ಅಭಿನಂದನಾ ಪತ್ರ ನೀಡಿ ಆಶೀರ್ವಚನ ನೀಡಿದರು. ಒಳ್ಳೆ ಕಾರ್ಯ ಮಾಡಿದರೂ ಅದು ಧರ್ಮ. ಧರ್ಮದ ಕಾರ್ಯದಲ್ಲಿ ನಡೆದು ಪರರಿಗೆ ಕೇಡು ಬಯಸದೆ ನಡೆದರೆ ಅದು ಪುಣ್ಯ. ಧರ್ಮದ ಮಾರ್ಗದಲ್ಲಿ ಸಿಕ್ಕ ಪುಣ್ಯ ನಮ್ಮನ್ನು ಎತ್ತರಕ್ಕೆ ಒಯ್ಯುತ್ತದೆ.
ಪಾಪ ಮಾಡಿದರೆ ಕುಸಿಯುತ್ತಾ ಹೋಗುತ್ತೇವೆ ಎಂದರು. ಕೋಲ್ಸಿರ್ಸಿಯ ಶ್ರೀ ಮಾರಿಕಾಂಬಾ ದೇವಾಲಯಕ್ಕೆ ಶಾಸಕ ಭೀಮಣ್ಣ ನಾಯ್ಕ ಭೇಟಿ ನೀಡಿ ಕಾಮಗಾರಿಯ ಪರಿಶೀಲನೆ ನಡೆಸಿದರು. ನಂತರ ಅವರು ಮಹಾಸತಿ ದೇವಿಯ ವಾರ್ಷಿಕ ಕಾರ್ಯಕ್ರಮಕ್ಕೆ ಆಗಮಿಸಿ ದೇವಿಯ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.